ಇವತ್ತು ನೀವು ನಾಗಮಂಗಲದಾಗ ಏನ್ ಮಾಡಿರಲ್ಲ, ನಿಮ್ಮ ಒತ್ತಾಟ ಹಿಡಿದು ಸ್ವಚ್ಛ ಮಾಡಲಿಲ್ಲ ಅಂದ್ರೆ ನಮ್ಮ ಹೆಸರು ಬಸನಗೌಡ ಅಂತ ಕರೀಲೇ ಬ್ಯಾಡ್ರಿ. ನಾವು ಮಾತ್ರ ಇದೇ ಕಾನೂನು ದೇಶನಾಗ ಚಂದಾಗಿ ಹಿಂದೂಗಳ ಜೊತೆಗೆ ಚೆನ್ನಾಗಿರ್ತಿದ್ರೆ ಇರ್ರಿ, ಇಲ್ಲ ಅಂದ್ರ ನೀವು ನಾಗರ್ ಹೋಗ್ಬೇಕು, ಜನ್ನತ್ को तो जाएंगे नहीं तो पाकिस्तान को जाएंगे। हिंदुस्तान में तुमको जागा नहीं है, इंशाअल्लाह तुमको जागा नहीं है। ಬಂಧುಗಳೇ, ಎರಡ್ ಸಲ ಕಂಟಿನ್ಯೂ ಆರ್ಚ್ ಬಂದೆ. ಈ ಸಲ ಕಡುಬೇಕಂತ ಎಲ್ಲೆಲ್ಲಿದು ರೊಕ್ಕ ಬಂತು. ಬರೋವಾಗ ಎಲ್ಲ ಡಾಬಾಗಳು ಫುಲ್, ದಾರು ಅಂಗಡಿ ಫುಲ್. ಯಾರ್ಯಾರು ಬೋರ್ ತೋಟದಾಗ ಹೊಡ್ಕೊಂಡು ಇಲ್ಲಿ ಬೋರ್ ಹೊಡ್ಕೊಂಡ್ರು, ಪಂಪ್ಸೆಟ್ ಕೂಡ್ಸಿದ್ರು, ಹೊಸ ಕಾರ್ ತಗೊಂಡ್ರು. ಆದ್ರೆ ಮಂದಿ ಮಾತ್ರ ನನಗೆ ಓಟ್ ಹಾಕೋದು. ಈ ಸಲ ಗ್ಯಾರಂಟಿ ಬರ್ತದೆ. ಯಾಕಂದ್ರೆ ಇಲೆಕ್ಷನ್ ಪ್ರಚಾರಕ್ಕೆ ಅಡ್ಡಾಡಿ ಬಿಜಾಪುರ್ನಾಗ ಅವ ಆರ್ಸ್ ಬಂದವ್ರಂಗ ಅಡ್ಡಾಡಕತ್ತಿದ್ದ ಹಿಂಗ ಹಿಂಗ. ಮನೆ ಇಲೆಕ್ಷನ್ ಪೆಟಿಷನ್ ಹಾಕಿದ್ದು ಹೈಕೋರ್ಟ್ನಾಗ ಒಂದು ಲಕ್ಷ ರೂಪಾಯಿ ದಂಡ ಹಾಕಿ ಡಿಸ್ಮಿಸ್ ಮಾಡಿಬಿಟ್ರು. ನಾನು ಡೂಪ್ಲಿಕೇಟ್ ವೋಟ್ ಮಾಡ್ಸಿನಂತ. ನೀವೆಷ್ಟು ಮಾಡ್ಸಿ ಗುರ್ತತನ? ಇಪ್ಪತ್ತೈದು ಸಾವಿರ ವೋಟ್ ಡೂಪ್ಲಿಕೇಟ್ ಮಾಡಿದ್ದೀನಿ. ನೀವು ಹುಷಾರಿದ್ದೀನಿ, ಹದಿನೆಂಟು ಆಗೋಕ್ಕಿಂತ ಮೊದಲೇ ನೀವು ವೋಟರ್ಸ್ ಆಗ್ರಿ. ಬಿಜಾಪುರ ಯಾವಾಗಲೂ ಛತ್ರಪತಿ ಶಿವಾಜಿ ಮಹಾರಾಜರ ಭಗವಾ ಹಾರ್ಬೇಕು. ನೀನ್ ಯಾರು ಹೇಳಿದ್ರು ಆದಿಲ್ ರೋಡ್ ಇಟ್ಟಿರ್ತೀನಿ ಅಂದಾರ. ನಾವೇನು ಆದಿಲ್ ರೋಡ್ ಅಂತ ಇಡ್ಲಾಕ ನಾವೇನು ಬಿಡೋದಿಲ್ಲ. ಔರಂಗಜೇಬ್ ಹೆಸರಲ್ಲಿ ಇಟ್ಟಿದ್ರು ಆಲಂಗೀರ್ ರೋಡ್ ಅಂತ ಹೇಳೋದು, ಯಾವುದೋ ಬಸ್ ಸ್ಟ್ಯಾಂಡ್ ಮಗ್ಗಲ್ಕಿಲ್ಲ. ಅದನ್ನು ತೆಗೆದು ನಾನು Bharat Ratna doctor A P J Kalam ಮಾರ್ಗ ಮಾಡಿದೆ. ಯಾರು ಈ ದೇಶದ ಅನ್ನ ತಿಂದು ನಮ್ಮ ಜೊತೆಗೆ ಇರ್ತಾರ ಅವ್ರು ನಾವು ದೋಸ್ತಿ ಮಾಡ್ತೀವಿ. ಯಾರು ಗದ್ದಾರಿ ಮಾಡ್ತಾರ, ಇನ್ನು ಮ್ಯಾಗ ನಾವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ಪ್ರಯಾಸ್ ಇಲ್ಲ. ಹಿಂದೂओं के साथ हिंदुओं के विकास, ದೇಶದ್ರೋಹಿयों को ಲಾಸ್. ಇನ್ ಮ್ಯಾಗ ಇದು ಕಾನೂನು ಇದೆಲ್ಲ ಸಬ್ಕಾ ವಿಕಾಸ್ ಅದನ್ನ ಹಾಕೋದಿಲ್ಲ, ಕಿಸಿದಿಲ್ಲ, ಸುಮ್ಮನೆ ನಮ್ಮ ಹೇಳ್ತಾರ. ಏನ್ ಒಂದು ಓಟ್ ಬೀಳುದಿಲ್ಲ. ನಾನು ಎಂ ಪಿ ಎಲೆಕ್ಷನ್ದಾಗ ಉತ್ತರ ಪ್ರದೇಶನಾಗ ಒಂದು ಹಳ್ಳಿ ಎರಡ್ ಸಾವಿರದ ಮುನ್ನೂರ ಇಪ್ಪತ್ತೆರಡು ಓಟ್ ಅದು ಹಂಡ್ರೆಡ್ ಪರ್ಸೆಂಟ್ ಅವರೇ ಅದಾರ. ನಮ್ಮ ನರೇಂದ್ರ ಮೋದಿ ಅವರು ಐದ್ನೂರು ಮನಿ ಕೊಟ್ಟಾರಲ್ಲಿ. ಅಲ್ಲಿಂದ ಒಂದೇನು ಏಳ್ನೂರು ಗ್ಯಾಸ್ ಕೊಟ್ಟಾರ, ಎಲ್ಲಾ ತಗೊಂಡಾರ. ಎರಡ್ ಸಾವಿರದ ಮುನ್ನೂರ ಇಪ್ಪತ್ತೆರಡು ಓಟ್ನಾಗ ಬಿಜೆಪಿ ಒಂದು ಓಟ್ ಬಿದ್ದಿಲ್ಲ.
ಎಲ್ಲ ಮುಲಾಯಂ ಸಿಂಗ್ ಬಿದ್ದಾವು. ಇದನ್ನ ನೀವು ತಿಳ್ಕೊಂಡ್ಬೇಡ್ರಿ. ಇಲ್ರಿ ಈಗ ಅವ್ರ ಅವ್ರು ಭಾಳ ಚಲೋ ಅದಾರ್ರಿ, ನಮ್ಮ ಅಣ್ಣತಮ್ಮರಂಗ ಅದಾರ. ಎಂದೆಂದೆಂದೆಂದು ಅಣ್ಣತಮ್ಮರ ಆಗೋದಿಲ್ಲ. ನೀವು ಅಣ್ಣತಮ್ಮರಾಗ್ರಿ ಎಲ್ಲರೂ, ಅವ್ರೆಂದು ನೀವು ಅಣ್ಣತಮ್ಮರ ಆಗೋದಿಲ್ಲ. ಫಿಫ್ಟಿ ಪರ್ಸೆಂಟ್ ಆಗುತ್ತನ ಹಮ್ ತುಮ್ ಭಯ್ಯ ಭಯ್ಯ ಅಂತ. ಫಿಫ್ಟಿ ಪರ್ಸೆಂಟ್ ದಾಟದ್ರ ಅಂದ್ರೆ ನಿಮ್ಮನ್ನ ಮೊದಲು ನಿಮ್ಮನ್ನೇ ಹೊಡ್ಯಾರ. ಅದಕ್ಕೆ ಬಂಧುಗಳೇ, ಇವತ್ತು ಗಣೇಶನ ಸಂದೇಶ ಏನಪ್ಪ ಅಂದ್ರ, ಇನ್ನು ಮುಂದಿನ ದಿವಸನಾಗ ಹಿಂದೂಗಳು ದೇವ್ರ ಪೂಜಾ ಸಾಮಾನು ತಗೋದು ಎಲ್ಲಿ ತಗೋಬೇಕು? ಹಿಂದೂಗಳ ಅಂಗಡಿಯಾಗ ತಗೋಬೇಕು. ಹಾರ ಎಲ್ಲಿ ತಗೋಬೇಕು? ದೂಜ ಹಾರ ಸಿಗಲಕ್ಕ ನಮ್ಮ ಬಡ ಹೆಣ್ಮಕ್ಳು ಕೂತಿರ್ತಾರ. ಈಗ ಹೆಂಗ್ ಕಾಯಿಪಲ್ಯ ಬಜಾರ್ ಮಾಡಿಯಲ್ಲ ಬಿಜಾಪುರ್ನಾಗ, ಒಂದ್ ಮೂವತ್ತು ಕಡೆ ಕಾಯಿಪಲ್ಯ ಮಾರ್ಕೆಟ್ ಮಾಡಿರ್ಬೇಕು ಬಿಜಾಪುರ್ನಾಗ. ಈಗ ಹೆಂಗ ಬರೋಬ್ಬರಿ ಮೆತ್ತಗದಾರ, ಯಾಕದ ಗೊತ್ತತನ? ಯಾಕೋ ನಾವೆಲ್ಲ ಗಟ್ಟಿ ಇದೀವಿ ಅಂತ ಹೇಳಿ ಇಲ್ಲಿ ಬಿಜಾಪುರ್ನಾಗ ಒಂದಿಟ್ಟು ಅಡ್ಯಾಡ್ತಿರ್ತಾವ ಆ ಕಡೆ ರಾತ್ರಿ ಅಡ್ಯಾಡೆಲ್ಲ ಹೋಗ್ತೀನಿ, ಬಿಟ್ಟು ಬಿಡ್ರಿ. ಅವ್ರು ರಾತ್ರಿ ಎಲ್ಲ ಹೇಳ್ತಾವ ನಿಮ್ಗೆ, ನಮ್ಗೆಲ್ಲ ವಾಟ್ಸಪ್ನಾಗ ಬರ್ತಾವ ಫೋಟೋ, ಗೌಡ್ರ ಇವತ್ತು ಇಲ್ಲ ಅದ ನೋಡ್ರಿ, ಇವ್ರು ನೋಡಕ್ ಕೂತ ನೋಡ್ರಿ, ಏನ್ ಎಲ್ಲಾನು ಗೊತ್ತದ. ಅದಕ್ಕ ಯಾರು ಸ್ವಚ್ಛ ಜಳಕ ಮಾಡಿ ಕುಂಕುಮ ವಿಭೂತಿ ಹಚ್ಕೊಂಡು ಹಾರ ಮಾರ್ತಿರ್ತಾರ, ಅಂತಲ್ಲೇ ಹಾರ ತಗೋರಿ. ತ್ಯಾವ ಮಾರಿಯಲ್ಲಿ ಕೂತು ರಾತ್ರಿ ದಸ್ ನಂಬರ್ ತಿಂದು ಹಾರ ಕಟ್ಟಿರ್ತಾರ, ಅಲ್ಲಿ ಹಾರ ತಗೋಬ್ಯಾಡ್ರಿ. ಅವರು ದನ ತಿಂದಿರ್ತಾರ, ಮುಂಜಾನೆ ಅದು ಹಾರ ಕಟ್ತಿರ್ತಾರ. ನೀವು ಹೋಗಿ ಭಯ್ಯ ಯಾಕೆ ಹಾರದು, ನಿಮಗಾರ ಮಾನ ಮರ್ಯಾದೆ ಐತಿಲ್ಲ, ಇನ್ ಮ್ಯಾಗ ಹೋಗ್ಬ್ಯಾಡ್ರಿ. ವಿಭೂತಿ ಹಚ್ಕೊಂಡವ್ರು, ಕುಂಕುಮ ಹಚ್ಕೊಂಡವ್ರು, ಇಲ್ಲಿ ತೂತಿದ್ದವರು, ಅದನ್ನೆಲ್ಲ ನೋಡಿ ನೀ ಹಿಂದೂ ಅದಿಲ್ಲ ಕೇಳಿ ಜೈ ಶ್ರೀರಾಮ ಅಂದ್ರೆ ಮೊದಲು ಹೋಗ್ತೀವಿ. ಅವರು ಜೈ ಶ್ರೀರಾಮ ಅಂದ್ಕೊಂಡು ಕೊಡ್ರಿ, ಪಂಚೀಸ್ ರೂಪಾಯಿ ಹಾರ, ಮೂವತ್ತು ರೂಪಾಯಿ ಕೊಡು, ಐದು ರೂಪಾಯಿ ಹತ್ತು ರೂಪಾಯಿ. ಈಗೇನು ಯಾರಿಗೂ ಬಿಜಾಪುರದವ್ರಿಗೆ ಏನು ಐದು ಹತ್ತು ಏನು ಕಿಮ್ಮತ್ತಿಲ್ಲ. ಎಲ್ಲರೂ ಪಾನ್ಪುರ ಗುಟ್ಕಾ ತಿಂದು ಕಲಾಸ ಮಾಡ್ತೀವಿ. ಅದಕ್ಕೆ ಎಲ್ಲೂ ಚೌಕಸಿ ಮಾಡಬೇಡ್ರಿ. ಬಡವ್ರು ಕೂತಿದ್ರ ಎಷ್ಟೋ ವಯಸ್ಸಾದ ಹಳ್ಳಿಯಾಗ ಮಂದಿ ಬರ್ತಾರೆ ಇವತ್ತು ನಮ್ಮ ಕಾಯಿಪಲ್ಲೆ ಮಾರ್ಲಕ್ ಬಿಜಾಪುರಕ್ಕೆ. ಆ ಹೆಣ್ಮಕ್ಳ ಕಡೆ ತಗೋ, ವಯಸ್ಸಾದ ಮುದುಕ ಮುದುಕಿ ಕೂತಿರ್ತಾರ, ಅವ್ರ ಮಕ್ಕಳು ನೋಡ್ಕೋತಿರ್ದಿಲ್ಲ, ಅವ್ರ ಆ ಕಾಯಿಪಲ್ಯ ಮಾರಿ ಜೀವನ ಮಾಡ್ತಿರ್ತಾರ. ಒಂದ್ ರೂಪಾಯಿ ಎರಡು ರೂಪಾಯಿ ಹೆಚ್ಚು ಕೊಟ್ರೆ ಪುಣ್ಯ ಪುಣ್ಯ ಆಗ್ತೈತಿ, ಪುಣ್ಯ ಅಪ್ಪ. ನೀವು ನೋಡ್ರಿ, ನಾ ಎಲ್ಲಾರು ಹೋದೆ ಅಂದ್ರೆ ಎಪ್ಪತ್ತೈದು ರೂಪಾಯಿಗೆ ನೂರು ರೂಪಾಯಿ ಕೊಟ್ಟು ಬರ್ತೇನೆ. ನನ್ನ ದೇವ್ರು ಕೊಟ್ಟಾನ ಪಂಚೀಸ್ ರೂಪಾಯಿ ಹೆಚ್ಚು ತಗೋ ತಗೋ ಇರು ಇಲ್ಲ ಹೇಳೋ ಯಪ್ಪ ಪುಣ್ಯ ಹಾಕ್ಲಿಯಪ್ಪ ನಿನ್ನ ಮಕ್ಕಳಿಗೆ. ಇದು ನಮ್ಮ ಮನೆ, ಅವ್ರಿಗೆ ಕೊಟ್ರೆ ಚಿನಾಲ್ಕ ಪಚ್ಚೀಸ್ ರೂಪಾಯಿ ಜಾದಾದೇ ಅದ.
ಮತ್ ಚಿನ್ನಾಲ್ ಕನ್ಸ್ಬೇಕ್ರೆ ಪುಣ್ಯ ಹತ್ರ ಬಂದ್ ಮಕ್ಳಿಗೆ. ನಮ್ಮ ಜನಾಂಗ ಹೆಂಗಂದ್ರ ನಾಯಿ ಇದ್ದಂಗ ನಾವು. ಒಂದು ತುಕಡಿ ಒಗದ್ರೆ ಏನಾಗ್ತದ, ನಾಯಿ ಮನಿ ತುಂಬಾ ಮಕ್ಕಳಾಗಲಿ ಹೆಚ್ಚ ಬಟ್ ಮಕ್ಕಳಾಗ್ತಾವ, ಕೈ ಹೆಚ್ಚಾಗ್ತಾವ, ನನಗೆ ಒಂದು ತುಕಡಿ ತುಕಡಿ ಹೆಚ್ಚು ಸಿಗ್ತದ. ಬೆಕ್ಕ ಏನಿರ್ತದ, ಈ ಮನ್ಯಾಗ ಮಂದಿ ಕಣ್ಣು ಹೋಗ್ಲಿ, ನಾ ಹಾಲು ಕುಡಿಲಕ್ಕ ಅನುಕೂಲ ಆಗಿರ್ತದೆ. ಅದಕ್ಕೆ ಬಂಧುಗಳೇ, ಗಣೇಶನ ಹಬ್ಬಕ್ಕೆ ಇಟ್ಟು security, police permission, current permission, D J ಹಚ್ಚಬೇಡ್ರಿ, ಇಟ್ಟೆ ಹಚ್ಚ್ರಿ. ಐದು ದಿವ್ಸಕ್ಕೆ ಐದು ಸಲ ಶಂಕ ಹೊಡಿತಾರಲ್ಲ, ಅವ್ರಿಗೆ ಯಾವಾಗ ಕಾಯ್ದೆ ಇಲ್ಲ. ನಾ ಬಂದೆ ಅಂದ್ರೆ ಹೇಳ್ತೀನಿ ಅವ್ರಿಗೆ, ಹಿಂದಕ್ಕೆ ಯಾರು ಮೈಕ್ ಇದ್ದಿದ್ದಿಲ್ಲ ಅವಾಗ, ಅವಾಗ ಮಾಡ್ತಿದ್ರಲ್ಲ ನಮಾಜ. ಈಗೇನ ನೀವು ಮೈಕ್ ಹಚ್ಚಿದ್ರೆ ದೇವ್ರಿಗೆ ಹೋಗಿ ಕೇಳ್ತತನ. ಹಂಗ ಐದು ಸಲ ನಿಮ್ಮ ನಿಮ್ಮ ಇದ್ರಾಗ ಕೆಲಸ ಹತ್ಕೋರಿ, ಬಿಟ್ಟು ನಮ್ಗೆ ಯಾಕೆ ತೊಂದ್ರೆ ಕೊಡ್ತೇವೆ? ನಾ ಹೊಸ ಕಾನೂನೇ ಮಾಡ್ತೀನಿ, ಸೆವೆಂಟಿ ಫೈವ್ ಪರ್ಸೆಂಟ್ ಅಲ್ಲಿ ಹಿಂದೂ ಅದಾರ, ಅಲ್ಲಿ ಮಸೂದಿನ ಕಚ್ಚಿಕೊಡುದಿಲ್ಲ, ನೋ ಪರ್ಮಿಷನ್. ಇದೇ ಬೇರೆ ಆಗ್ತದೆ ಕೆಲವು ಮಂದಿ ನಮ್ಮಲ್ಲಿ, ಇವ ಎಲ್ಲರೇ ಆದಂದ್ರೆ ನಮ್ ಗತಿ ಏನು? ಹುಡುಗ ಪಟಗ ಭ್ರಷ್ಟಾಚಾರ ಬಂದ್ ಕರ್ನಾಟಕವನ್ನ ಹಿಂದೂ ಸಾಮ್ರಾಜ್ಯವನ್ನ ಮಾಡಿ ತೀರ್ಸ್ರಿ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ನಮ್ಗೆ ಆದರ್ಶ ಯಾರು? ಛತ್ರಪತಿ ಶಿವಾಜಿ ಮಹಾರಾಜ್. ಮರಾಠ ರಾಜ್ಯ ಸ್ಥಾಪನೆ ಮಾಡಲಿಲ್ಲ, ಅವ್ರು ಹಿಂದವಿ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ರು. ಮಹಾರಾಣಾ ಪ್ರತಾಪ್, ಮಹಾರಾಣಾ ಪ್ರತಾಪ್ ದಕ್ಷಿಣ ಭಾರತ ನಮ್ಗೆ ಗುರ್ತಿಲ್ಲ, ಉತ್ತರ ಭಾರತದಾಗ ಮಹಾರಾಣಾ ಪ್ರತಾಪ್ ಅಂದ್ರೆ ಇವತ್ತೇನಾರೇ ಅಕ್ಬರ್ ಬರೇ ಮಹಾರಾಣಾ ಪ್ರತಾಪ್ ಹೆಸರು ಹೇಳಿದ್ರೆ, ಇದು ಅಕ್ಬರ್ ಮಹಾರಾಣಾ ಪ್ರತಾಪ್ ಹೆಸರು ಹೇಳಿದ್ರೆ ಒಳಗ ಬೈಕೊಂಡ್ ಬಿಡ್ತಿದತ್ತ, ಅಷ್ಟು ಭಯ ಇತ್ತು. ಎಷ್ಟು ಏಳು ಫೂಟ ಮಹಾರಾಣಾ ಪ್ರತಾಪ್ ಕೈಯಾಗಿನ ಖಡ್ಗದ ಎಷ್ಟು ಕಿಲೋದು? ಒಂದೂರ ಎಂಟು ಕಿಲೋ. ಮಹಾರಾಣಾ ಪ್ರತಾಪದ ವೇಟ್ ಎಟ್ಟಿತ್ತು? ಒಂದೂರ ಎಂಟು ಕಿಲೋ ಇತ್ತು. ಅಂತ ಎಲ್ಲ ಅದಾರ ಹೇಳಿ ನಾವೆಲ್ಲ ಇವತ್ತು ಈ ಬತ್ತಿ ಕುಂಕುಮ ಹಚ್ಕೊಂಡಿವಿ. ದುರ್ದೈವದಿಂದ ದೇಶನಾಗ ಕೆಲವೊಂದು ಮಠಾಧೀಶರು ಜಾತ್ಯಾತೀತರಾಗ್ತಾರೆ. ಈಶ್ವರ ಅಲ್ಲ ತೇರೋ ನಾಮ ಎಂದರೇನು ಗಾಂಧಿ ಹೇಳಬಾರ್ದು ಹೇಳಿ ನಮ್ನೆಲ್ಲ ಹಿಂಗ ಟಂಡ್ರ ಮಾಡಿ ಹೋಗ್ಬಿಟ್ಟಾನ ಪುಣ್ಯಾತ್ಮ. ಇನ್ಮ್ಯಾಗ ನಮ್ಮಲ್ಲಿ ಗಾಂಧಿ ತತ್ವ ನಡೀದಿಲ್ಲ. ನಮ್ದು ನೇತಾಜಿ ಸುಭಾಷ್ ಚಂದ್ರ ಬೋಸರ ರಕ್ತ, ನಮ್ದು ಸರ್ದಾರ್ ವಲ್ಲಭಾಯ್ ಪಟೇಲ್ ರಕ್ತ, ನಮ್ದು ಛತ್ರಪತಿ ಶಿವಾಜಿ ಮಹಾರಾಜ ರಕ್ತ, ನಮ್ದು ಸಂಗೊಳ್ಳಿ ರಾಯಣ್ಣನ ರಕ್ತ, ನಮ್ದು ಸಂತ ಕನಕದಾಸರ ರಕ್ತ, ನಮ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ರಕ್ತ, ನಮ್ದು ವೀರರಾಣಿ ಕಿತ್ತೂರು ಚೆನ್ನಮ್ಮ ರಕ್ತ, ನಮ್ದು ಮಹಾರಾಣಾ ಪ್ರತಾಪ ರಕ್ತ.
ಆ ರಕ್ತದ ನೀವೇನರೇ ಇವತ್ತು ಒಬ್ಬ ಹೇಳ್ದ ಮೊನ್ನೆ ರೋಡ್ದಾಗ ಎಮ್ ಎಲ್ ಎ ಸಿದ್ದರಾಮಯ್ಯನವ್ರಿಗೆ ಏನಾರ ಟಚ್ ಮಾಡಿದ್ರೆ ಮೋದಿಯವ್ರ ಮನೆಗೆ ಹೋಗ್ತೇವೆ, ನಿನಗೇ ನಡಿಲಕ್ ಬರೋದಿಲ್ಲ. ಮೋದಿಯವ್ರ ಮನೆಗೆ ಯಾವಾಗ ಹೋಗೋಣಪ್ಪ? ಹಾ, ಹೋಗ ನೋಡೋಣ. ನಾವೇನು ಈ ದೇಶನಾಗ ಹಿಂದೂಗಳನ್ನು ಸೆಂಟ್ರ್ ಇದೆ ತಿಳ್ಕೊಂಡೆ ಬರ್ರವ್ವ, ನಿಮ್ ತಾಕತ್ತಿದ್ರೆ ಮೋದಿ ಮನೆಗೆ ಹೋಗಿ ನೋಡಿ, ನಿಮ್ ನೋಡ ನಿಮ್ಮನೆ ಎಲ್ಲೇ ಮುಗಿಸೇ ಬಿಡ್ತೀವಿ. ಹುಡುಗಾಟಿಗೆ ಹಚ್ಚಿ ಈ ದೇಶನಾಗ ಕೆಲವೊಂದು ಮಂದಿ ಹೇಳ್ತಾರ ಭಾರತದಲ್ಲಿ ಬಾಂಗ್ಲಾ ಆಗ್ತದ ಕೆಲವು ದಿವಸದಾಗ. ಮಕ್ಕಳೇ ಬಾಂಗ್ಲಾ ಮಾಡ್ಲಕ್ ಬಂದ್ರ ಎಂಟುನೂರು ಹಳ್ಳದ ಸುತ್ತಲೂ ಎಲ್ಲ ಕಡೆ ಹೊಕ್ಕ ಬಾರದು ಹೊಕ್ಕರ ನೀವು ಒಬ್ಬರು ಉಳಿದಿಲ್ಲ. ನಾವು ತಯಾರಾಗೀವಿ. ಸಮಯ ಬಂದ್ರೆ ಕತ್ತಿ ಹಿಡಿಲಾಕ ನಾವು ತಯಾರಾಗ್ಬೇಕು. ನಮ್ಮ ಮನ್ಯಾಗ ಉಳ್ಳಾಗಡ್ಡಿ ಉಳ್ಳ ಕಟ್ಟೆ ಚಾಕು ಇಟ್ಟಿಲ್ಲ. ಬತ್ತು ಅಂದ್ರೆ ನಮ್ಮ ಆತ್ಮರಕ್ಷಣೆಗಾಗಿ ಶಿವಾಜಿ ಮಹಾರಾಜ ಖಡ್ಗ ಜಪ್. ನಿಮ್ಗೆ ತಯಾರ ನಾವು ಅದೀವಿ ಮಕ್ಕಳೇ. ನಿಂಬಲ್ಲಿ ಟಿಪ್ಪು ಸುಲ್ತಾನ್ ಖಡ್ಗ ಇಲ್ಲಿ ತೋರಿಸ್ತಿದ್ರಲ್ಲ ಗಾಂಧಿ ಚೌಕ್ನಾಗ. ಮಕ್ಕಳೇ, ನಂಬಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜದು, ಮಹಾರಾಣಾ ಪ್ರತಾಪದು, ವೀರಾಣಿ ಕಿತ್ತೂರು ಚೆನ್ನಮ್ಮನ ಖಡ್ಗನು ನಂಬಲ್ಲಿ ಅದಾವು. ಜಂಗ್ ಹತ್ತೇವ ಭಾಳ ದಿವಸ ಆಯ್ತು. ನೀವೇನಾರ ಬಂದ್ರ ನೀವು ಇನ್ ಮ್ಯಾಗ ಎಲ್ಲಾರು ನಿಮ್ ನಿಮ್ಮ ಮನ್ಯಾಗ ತಯಾರಿಟ್ಕೋರಿ, ಇನ್ ಮುಂದೆ ಹಂಗೆ ಕಾಲ್ ಬರ್ತದ. ನೀವು ಉಳಿಬೇಕಾದ್ರೆ ಅನಿವಾರ್ಯವಾಗಿ ನಿಮ್ಮ ರಕ್ಷಣೆಗಾಗಿ ನಾವೇನು ಯಾರು ಹೋಗಿ ಜಗಳ ತೆಗೀದಿಲ್ಲ. ಆದ್ರೆ ನಮ್ಮ ಆತ್ಮರಕ್ಷಣೆಗಾಗಿ ಬೇಕಿಲ್ಲ. ಇನ್ ಮ್ಯಾಗ ಬರೀ ಉಳ್ಳಾಗಡ್ಡಿ ಚಾಕು ಮನೆ ಇಡಬೇಡ್ರಿ. ನಮ್ಮ ಮನೆಗೆ ಏನಾರ ಬಂದ್ರಂದ್ರೆ ಒಂದರೆ ಒಂದರೆ ಒಂದು ಹೊಡೆದ್ರೆ ಹಿಂದೆ ಓಡ್ತಾರ ಮಕ್ಕಳು, ಖಬರಾರು ಓಡ್ತಾರ. ಇಲ್ಲೇ ನಮ್ಮ ಇದ್ರಾಗ ಇಲೆಕ್ಷನ್ದಾಗ ಎಸ್ ಎಸ್ ಹೈಸ್ಕೂಲ್ ಮುಂದೆ ಬಂದ್ ನಿಂತು ದಂಧೆ ಮಾಡುದು ಹಿಂದೂಗಳು ಓಟ್ ಹಾಕ್ಲಾರ್ದ. ಅವಾಗ ಗುರು ಕಚ್ಚಿ ಮಠನ ಎಲ್ಲ ನಿಂತಿದ್ವಿ, ಇಲ್ಲೆಲ್ಲ ಸಂಘ ಸಜ್ಜನವ್ರದ್ದು ರಿವೈಡಿಂಗ್ ಕಾಲು ಚಾಲು ಮಾಡ್ತೀವಿ. ಅಲ್ಲಾರೇ ಓಡುವ ನಾವು ಓಡುದು ಓಡುದು ನಾವು ಹಿಂದೆ ಓಡುದೇ ಓಡುದು. ಇಲ್ಲಿ ರಜಪೂತರ ಅದಾರ ನೋಡು, ಎಲ್ಲಾರು ನಾವು ಏನ್ ಮಾಡು ಬರೀ ಹತ್ರ ಕಾಲು ತೊಗೊಂಡು ಹೊಂಟ್ರ ನೀವು ಅಂಜಬೇಡ್ರು, ಏನೂ ಆಗೋದಿಲ್ಲ ನಿಮ್ಗ. ನೀವ್ ಏನ್ ಮಾಡ್ತೀರಿ? ನಮ್ಮ ಹಿಂದೂಗಳು ಚಟ ಮಾನ ಮರ್ಯಾದೆ ಐತಲ್ಲ, ಶಿವಾಜಿ ಮಹಾರಾಜ ಮರ್ಯಾದೆ ಕೇಳ್ತೀರ ನಾವು ಹಾ ಕುಡ್ದಾಗ ಮಾತಾಡ್ತೀರಿ. ಗೌರ ರಕ್ತ ಎದುರು ನಿಂತರು ನಿಮ್ ಪೊಲೀಸರು ಸಾಥ್ ಕೊಡ್ತಾರ, ಅವ್ರಿಗೂ ಅವ್ರ ಮೇಲೆ ಹರಿದು ಇದ್ದು ರಕ್ತನೇ. ನೀವೇ ಓಡಿ ಹೋಗೋಣ, ಅವ್ರು ಏನ್ ಮಾಡ್ಬಿಡ್ತೀವಿ ನೋಡಿ, ಈ ಮಕ್ಳು ಬರೀ ಹಿಂಗೆ ಅದಾವ.
ನಾವು ಕಲ್ತು ನೋಡಿ ಬೇಡ, ನಾವು ಇಲ್ಲಿ ಎ ಪಿ ಎಂ ಸಿ ನಮ್ಮವ್ರು ಬರ್ರಿ ಮುಂದೆ ನೋಡಿ ಎಮ್ ಎಲ್ ಎ ಪಮ್ ಎಲ್ ಎ ಗುಳಪ್ಪಣ್ಣ ಇನ್ನು ಹಿಂಗೆ ನಡೀದಿನ್ನ. ಹಾ, ಎಲ್ಲರೇ ಇವಾಗ ಇದು ಮೀಟಿಂಗ್ ಮಾಡ್ತಾರೆ ಪೊಲೀಸ್ ಇಲಾಖೆ, ಎಲ್ಲರೂ ಸಹೋದರ ಭಾವನದಿಂದ ಹೋಗೋಣ, ಎಂಟು ಗಂಟೆಗೆ ಬೈಕನ್ನು ಬಂದ ಮಾಡಬೇಕು. ಅವ್ರಿಗೆ ಹೇಳ್ರು ಮಾರ, ಅವ್ರಿಗೆ ಯಾಕೆ ಐದು ಸಲ ಹೊಯ್ಕೋತೀರೋ ಮಾರ, ನಿಮ್ಮ ಒಬ್ಬ ಹೊಯ್ಕೋರು ನನಗಾಕಿದ ಕಾಯ್ದೆ ಕೇಳಬೇಕು. ನೋಡಿ, ಇವತ್ತು ಬಿಜಾಪುರ್ನಾಗ ನಾವು ಅವಾಜ್ ಹಾಕಿದ್ದಕ್ಕ ಇಡೀ ಕರ್ನಾಟಕದಾಗ ಡಿ ಜೆ ಅಲ್ವಾ ಆಯ್ತು. ಇಡೀ ರಾಜ್ಯದಿಂದ ನನಗ್ ಫೋನ್ ಬರ್ತಾವು, ಗೌಡ ಡಿ ಜೆ ಪರ್ಮಿಷನ್ ಕೊಟ್ಟಿಲ್ಲ. ನಾ ಪಿ ಎಸ್ ಐ ಹೇಳ್ತೇನೆ, ಯಾಕೆ ಸುಮ್ಮನೆ ಇಲ್ಲ ಸರ್, ಸುಮ್ಮನೆ ಒಂದಿಟ್ಟು ಮುಂದೆ ಹೋಗಿ ಬರ್ತೀನಿ ಸರ್, ನಮ್ದೇನು ಪ್ರಾಬ್ಲಮ್ ಇಲ್ಲ. ಪಾಪ ಅವ್ರಿಗೆ ಅಭಿಮಾನ ಇರ್ತೈತಿ, ಏನ್ ಮಾಡ್ಬೇಕು? ನೀವೇನ್ ಮಾಡ್ತೀರಿ? ನಿಮ್ಮ ಡಿ ಜೆ ಮುಂದೆ ಕುಣಿದಿಲ್ಲ, ಪಾಪ ಪೊಲೀಸರು ನಿಮ್ಮ ರಕ್ಷಣೆ ಬಂದಿರ್ತಾರೆ, ಅವ್ರ ಮುಂದೆ ಹೋಗಿ ಪೊಲೀಸರ ಮುಂದೆ ಕುಣಿದ್ರೆ ಭಾಳ ಪೌರುಷ ಅಂತಾರೆ ನಮ್ಗೆ, ಏನ್ ಭಾಳ ಗಂಡಸರು ಅಂತಾರ. ಕುಣ್ಯಾಂಗ ಕುಡಿರೋ ಗಣಪತಿ ಮುಂದೆ ಕುಣೀರಿ, ಅವ್ನ ಗಣಪತಿ ಏನ್ ಹರಕತ್ತಿಲ್ಲ ಮಕ್ಕಳೇ ಅಂತಂದ. ಹಿಂಗೆ ಗಟ್ಟಿಗಳಿರೋ ಅಯೋಗ್ಯ ನನ್ನ ಮಕ್ಕಳೇ ಅಂತ ಹಿಂಗೆ ಆಶೀರ್ವಾದ ಮಾಡ್ತಾರೆ. ನೀವು ಹೋಗೋದು ಪೊಲೀಸರು ಮುಂದೆ ಹಿಂಗೆ ಅವ್ರು ಪೊಲೀಸರು ಸುಮ್ಮನೆ ನಿಂತಿರ್ತಾರೆ ಪಾಪ, ಏನ್ ನಮ್ಮದೇ ಐತೆ ಅವ್ರು. ಭಾಳ ಮಾಡೋಣ ಒಂದು ಹೊಡೆದ್ರಲ್ಲ, ಏ ಗೌಡ್ರಿ ಫೋನ್ ಹಚ್ಚ, ಗೌಡ್ರಿ ಫೋನ್ ಹಚ್ಚ, ಬರೀ ಇದೇ ಮಾಡ್ಬೇಕೇನು ಗೌಡ ಕೆಲಸ ಇಲ್ಲ ಗೌಡಗ. ಆ ಪರ್ಮಿಷನ್ ಕೊಡ್ಸಿಯಪ್ಪ. ಐವತ್ತು ರಾಮ ಮಂದಿರ ಬನಾಯಿಂಗೆ ಹಾಡ ಬಂದ್ ಮಾಡಿದ್ರು, ಅದನ್ನ ಪರ್ಮಿಷನ್ ಕೊಡ್ಸೋದ್ರು ಯಾರು? ಬಿಜಾಪುರದ ಎಮ್ ಎಲ್ ಎ, ನಿಮ್ ಎಮ್ ಎಲ್ ಎ. ನಾ ಡಿ ಸಿ ಅವ್ರಿಗೆ ಹೇಳಿದೆ, ವಾಯ್ಸ್ ಪಾಯಿಂಟ್ ಏನ್ ಹಚ್ಚಿರಿ ಇದು ಗೊಳ್ಳ ಅಂತಂದೆ. ಗಣಪತಿ ಹದಿನೈದು ದಿವಸಕ್ಕಾಗಿ ಅವು ನಿಷೇಧಿತ ಹಾಡುಗಳನ್ನು ಹಚ್ಚಬಾರದು, ಮಸೀದಿ ಮುಂದೆ ಕುಣಿಯಬಾರದು. ನಾವು ಅಯೋಧ್ಯೆ ರಾಮ ಮಂದಿರ ಬನಾಯಿಂಗೆ ಹಚ್ಚುತ್ತೇವೆ, ಮಸೀದಿಗೂ ಮುಂದೆ ಕುಣಿಯುತ್ತೇವೆ, ಜೈ ಶ್ರೀರಾಮ್ ಅನ್ನುತ್ತೇವೆ. ನೀವು ಏನು ಕಿತ್ಕೋದಕ್ಕೆ ಕಿತ್ಕೋರಿ, ನಾವು ಹಾಡೋದು ಹಾಡ್ತೀವಿ, ಇದು ಹಿಂದೂಸ್ತಾನ ಐತಿ. ನಾವ್ ಹೇಳ್ತೀವಿ, ಹೇಳಿಲ್ಲ ಬಿಜಾಪುರದವ್ರು. ನಮ್ಮ ಪುಣ್ಯದಿಂದ ಇಡೀ ಕರ್ನಾಟಕ ಡಿ ಜೆ ಓಪನ್ ಆಯ್ತು, ರಾಮ ಮಂದಿರದ ಹಾಡು ಓಪನ್ ಆಯ್ತು. ಇನ್ನ ಬಿಜಾಪುರದಲ್ಲಿ ಏನ್ ಮಾಡ್ಬೇಕು ಕರ್ನಾಟಕಕ್ಕ? ಇನ್ನು ನಾಗಮಂಗಲ ಕಡೆ ಆ ಕಡೆ ಹೋಗ್ತೀವಿ, ಮಂಡ್ಯ ಮೈಸೂರ. ಇನ್ನು ಆ ಕಡೆ ಹಿಂದೂಗಳಲ್ಲಿ ಅಲ್ಲಿ ಬರೀ ಜಾತಿ ಮ್ಯಾಗ ಇಲೆಕ್ಷನ್ ಆಗ್ತೀವಿ, ನಿಮ್ ಮ್ಯಾಗ ಜಾತಿ ನೋಡುವಾರಪ್ಪ, ಧರ್ಮ ನೋಡ್ರಿ, ಎಲ್ಲಾ ಹಿಂದೂಗಳು ಒಂದಾಗ್ರಿ. ಎಲ್ಲ ನಾವ್ ಏನು ಮಾಡ್ಬೇಕು? ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಕಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ, ಸ್ವಾತಂತ್ರ್ಯ ವೀರ ವಿನಾಯಕ ದಾಮೋದರ್ ಸಾವರ್ಕರ್ ಅವರಿಗೆ.